ಇರಕ್ ಮನೆನೇ ಇರ್ಲಿಲ್ಲ, ಸಡ್ಡಲ್ಲಿದ್ದು, ಮೊಟ್ಟೆ ಸಡ್ಡು ಗುಡ್ಸ್ಲಲ್ಲಿದ್ದು. ಇವತ್ತು ಮೋಡ್ ಮನೆ ಕಟ್ಟಿದ್ದೀನಿ.
ನೀವು ಇಲ್ಲಿಗೆ ಬರಕ್ಕೂ ಮುಂಚೆ ಹೇಗಿತ್ತು ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ಇಲ್ಲಿಗೆ ಬಂದಾದ್ಮೇಲೆ ಹೇಗಾಗಿದೆ?
ನಮ್ಗೆ ಬರಕಿನ ಮುಂಚೆ ತುಂಬಾನೇ ಸಾಲ ಇತ್ತು. ಇವಾಗ ಬಂದ್ಮೇಲೆ ನಮ್ಗೆ ಒಂದ್ ಸಾಲನೂ ಇಲ್ದಂಗ ಆಗಿದೆ. ನಾಲ್ಕನೇ ಕಾಯಿ ಕಟ್ತಾ ಇದ್ದೀವಿ.
पदकमलं करुणानिलये वरिवस्यति योऽनुदिनं सुशिवे।
ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಯ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಯಾಕೋ ಏನಾಯ್ತು? ನಾನಿದೇನಲ್ವಾ? ಹೆದರ್ಕೋಬೇಡ.
ಮನುಜ ಕುಲದ ಸಂಕಷ್ಟಗಳ ಪರಿಹಾರಕ್ಕೆಂದು ಭಗವಂತನು ನಾನಾ ಅವತಾರವನ್ನು ತಾಳಿದ್ದಾನೆ. ಸಾವಿರಾರು ಭಕ್ತಾದಿಗಳು ಪುಣ್ಯಕ್ಷೇತ್ರಗಳಿಗೆ ತಮ್ಮ ಬೆಟ್ಟದಷ್ಟು ಕಷ್ಟಗಳನ್ನು ಮಂಜಿನಂತೆ ಕರಗಿ ಹೋಗಲಿ ಎಂದು ಬೇಡಲೆಂದು ನಾನಾ ಕ್ಷೇತ್ರಗಳಿಗೆ ಬರುತ್ತಾರೆ. ಅಂತೆಯೇ ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಈ ಕ್ಷೇತ್ರದ ಮಹಿಮೆ ಏನೆಂದರೆ, ನನ್ನ ಹಿಂದೆ ನೀವು ನೋಡ್ತಿದ್ದೀರಾ, ನೋಡ್ತಿದ್ದಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ ಇವತ್ತು ನಾನು ಎಲ್ಲಿದ್ದೀನಿ ಅಂತ. ಹೌದು ವೀಕ್ಷಕರೇ, ನಾನಿವತ್ತಿದ್ದೀನಿ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪುಣ್ಯ ಶಕ್ತಿ ಕ್ಷೇತ್ರದಲ್ಲಿ. ಸ್ನೇಹಿತರೆ, ನೀವು ನನ್ನ ಹಿಂದೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ತೀರ್ಥ ಸ್ನಾನಕ್ಕೆ ಕ್ಯೂ ನಿಂತಿದೆ, ಎಷ್ಟು ಜನ ತೀರ್ಥ ಸ್ನಾನ ಮಾಡಿಸ್ಕೊಂತಾ ಇದ್ದಾರೆ ಅಂತ. ಈ ರೀತಿ ಇಲ್ಲಿ ತೀರ್ಥ ಸ್ನಾನ ಮಾಡಿಸಿಕೊಳ್ಳುವುದರಿಂದ ನಿಮ್ಮ ದೇಹದಲ್ಲಿ ಯಾವುದೇ ರೀತಿ ಆರೋಗ್ಯ ಬಾಧೆ ಆಗಿರ್ಬೋದು ಅಥವಾ ಶತ್ರು ಸಂಹಾರಕ್ಕಾಗಿರ್ಬಹುದು, ಪ್ರೇತಾತ್ಮಗಳ ಕಾಟಾಚಾರ ಇರ್ಬೋದು, ಯಾವುದೇ ರೀತಿ ಕಾಟಾಚಾರ ಇದ್ರೂ ಕೂಡ ಈ ತೀರ್ಥ ಸ್ನಾನ ಮಾಡಿಸಿಕೊಳ್ಳುವುದರಿಂದ ಅದೆಲ್ಲದ್ರಿಂದನೂ ಕೂಡ ನೀವು ಮುಕ್ತಿಯನ್ನ ಪಡೆದುಕೊಳ್ಳಬಹುದು. ಗೌಡ್ಗೆರೆನಲ್ಲಿ ವಿಶೇಷ ಏನಪ್ಪಾ ಅಂತ ಅಂದ್ರೆ, ಅಮ್ಮನವರ ದರ್ಶನದ ಜೊತೆಗೆ ಶ್ರೀಚಕ್ರ ದರ್ಶನವನ್ನು ಪಡೆದು ಇಲ್ಲಿ ಕಾಯಿಯನ್ನು ಕಟ್ಟುವುದರ ಮುಖಾಂತರ ನಿಮ್ಮ ಸರ್ವ ಕಷ್ಟಗಳಿಗೂ ಪರಿಹಾರವನ್ನು ನೀವು ಕಾಣಬಹುದಾಗಿದೆ. ಈ ಪುಣ್ಯಕ್ಷೇತ್ರದಲ್ಲಿ ದಿನದ 24 ಗಂಟೆಗಳು ಕೂಡ ಅನ್ನ ದಾಸೋಹ ಸೇವೆ ನಡೀತಾನೆ ಇರುತ್ತೆ.
ಅದ್ರ ಜೊತೆಗೆ ನಾನು ಯಾವ ದೇವಸ್ಥಾನದಲ್ಲೂ ಕೂಡ ನೋಡಿಲ್ಲ, ಇಲ್ಲಿ ಊಟಕ್ಕೆ ತುಪ್ಪ ಬಡಿಸಿ ವಿಶೇಷವಾಗಿ ಊಟನ ಇಲ್ಲಿ ನೀಡ್ತಾರೆ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ ಹಾಗೂ ಶುಕ್ರವಾರ, ಭಾನುವಾರ ಇಲ್ಲಿ ಬಸಪ್ಪ ನಾವು ಏನೇ ಕಷ್ಟ ನೆನ್ಸಿ ಮಲಗಿದ್ರೆ ಅವರು ದಾಟಾಕ್ತಾರೆ. ಜೊತೆಗೆ ನಾವೇನೇ ಬೇಡಿದ್ರು ಬಸಪ್ಪ ನಮ್ಗೆ ಪಾದ ಕೊಡ್ತಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಈ ಕ್ಷೇತ್ರಕ್ಕೆ ನೀವು ಎಷ್ಟನೇ ಸಲ ಬರ್ತಾ ಇದ್ದೀರಾ?
9ನೇ ವಾರದಿಂದ ಬರ್ತಾ ಇದ್ದೀನಿ.
ಏನೆಲ್ಲ ಒಳ್ಳೇದಾಗಿದೆ ಮೇಡಮ್?
ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಏನೋ ಒಳ್ಳೇದಾಗ್ತಿದೆ ಅಂತ ನನ್ಗೆ ತುಂಬಾ ಸಲ ಬಹಳ ಜನ ಹೇಳ್ತಿದ್ರು, ನೋಡ್ದೆ, ಬಂದಿದ್ದೀನಿ. ಏನೋ ಒಂಥರ ಪಾಸಿಟಿವ್ ಒಂಥರ ಆಗ್ತಿದೆ ನನಗೆ. ಆಗ್ತಾ ಆಗ್ತಾ ಆಗೋದು ಲೇಟ್ ಆದ್ರೂ ಪರವಾಗಿಲ್ಲ, ಒಟ್ಟು ಮಾಡ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಸೊ ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲಾರು ಎಷ್ಟೊಂದ್ ಜನ ಫಸ್ಟ್ ಟೈಮ್ ಬಂದಾಗ ತುಂಬಾ ಜನ ಇದಾರೆ. ನಾನ್ ಬಂದ ವಾರ ವಾರ ಅಟ್ಲೀಸ್ಟ್ 9 ವಾರದಿಂದ ಬಂದಿದ್ದೀನಿ, ಬಹಳ ಜನ ಇದಾರೆ. ಇನ್ನಷ್ಟು ಜನ ಆಗ್ಲಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀನಿ.
ಎರಡ್ ಮಾತ್ ಏನ್ ಹೇಳಿ ಅಂತಂದ್ರೆ ಅದು ಪವರ್ಫುಲ್ ದೇವ್ರು ಇದೆ. ಅಷ್ಟಿಲ್ದೇನೆ ಸುಮಾರು ಹಂಗ್ ಕರ್ಸ್ಕೊಳಲ್ಲ ಯಾರನ್ನೇ ಆಗ್ಲಿ. ಯಾರನ್ನ ಕಷ್ಟದಲ್ಲಿ ಇರುತ್ತಾರೋ ಅದಕ್ಕೆ ಮಾತ್ರ ಕರ್ಸ್ಕೊಳ್ತಾರೆ, ಸುಮ್ನೆ ಯಾರನ್ನೂ ಕರ್ಸ್ಕೊಳಲ್ಲ. ನಾವ್ ಎಷ್ಟೋ ದಿವಸದಿಂದ ತುಂಬಾ ಸಲ ಬರ್ಬೇಕು ಬರ್ಬೇಕು ಅಂದ್ವಿ, ಬಟ್ ಅದು ಆಗ್ತಿರ್ಲಿಲ್ಲ. ಒಂದಿನ ಬಂದ್ವಿ, ಈಗ ವಾರ ವಾರ ಬರ್ತಾ ಇದೀವಿ. ಇನ್ನಷ್ಟು ಸಲ ನಮಗೆ ಒಳ್ಳೇದಾಯ್ತು ಅಂದ್ರೆ ನಾವು ಪ್ರತಿ ಸಲ ವಾರ ವಾರ ಅಲ್ಲ ಬರ್ತಾನೆ ಹೋಗ್ತಾ ಇರ್ತೀವಿ, ಒಳ್ಳೇದಾಗ್ದಾಗೆಲ್ಲ ಬರ್ತಾ ಇರ್ತೀವಿ.
ಸರ್ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿಗೆ?
ಸುಮಾರು ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ.
ಏನ್ ಬೇಡ್ಕೊಂಡ್ ಬಂದ್ರಿ ಅಮ್ಮನ ಹತ್ರ ನೀವು?
ಅಮ್ಮನ ಹತ್ರ ಬೇಡ್ಕೊಂಡ್ ಬಂದೆ. ಕಷ್ಟಗಳು ಸಿಕ್ಕಾಪಟ್ಟೆ, ಇರಕ್ ನೆಮ್ಮದಿ ಇರ್ಲಿಲ್ಲ, ನೆಮ್ಮದಿ ಸಿಕ್ಕಿದೆ. ಕೆಲಸ ಮಾಡಕ್ ಕೆಲ್ಸನೇ ಇರ್ಲಿಲ್ಲ, ಕೆಲ್ಸ ಕೈ ತುಂಬಾ ದುಡ್ಡು ಬರೋ ತರ ಕೆಲ್ಸ ಸಿಕ್ಕಿದೆ, ಸಾಕು ಅಷ್ಟೇ. ತುಂಬಾ ಇರಕ್ ಮನೆನೇ ಇರ್ಲಿಲ್ಲ, ಸಡ್ಡಲ್ಲಿದ್ದು, ಮೊಟ್ಟೆ ಸಡ್ಡು ಗುಡ್ಸ್ಲಲ್ಲಿದ್ದು. ಇವತ್ತು ಮೋಡ್ ಮನೆ ಕಟ್ಟಿದ್ದೀನಿ. ಇನ್ನೂ ಒಂದ್ ಫ್ಲೋರ್ ಬಿಲ್ಡಿಂಗ್ ಕಟ್ತಾ ಇದೀನಿ, ಅರ್ಧಂಬರ್ಧ ಆಗಿ ನಿಂತಿದೆ. ಅದು ಕ್ಲಿಯರ್ ಆಗೋದ್ಮೇಲೆ ಕ್ಷೇತ್ರಕ್ಕೆ ಬಂದು ಒಂದ್ ಮೂಟೆ ಅಕ್ಕಿ ಕೊಡ್ಸ್ಬಿಟ್ಟು ಹೋಗ್ಬೇಕಂತ ಹರಕೆ ಮಾಡ್ಕೊಂಡಿದೀವಿ, ಕೊಡ್ಸ್ಬಿಟ್ಟು ಹೋಗ್ತೀವಿ. ಅದು ಈ ಕ್ಷೇತ್ರದ ದೊಡ್ಡ ಗುಣ, ಅದು ಈ ಕ್ಷೇತ್ರದಲ್ಲಿರೋ ದೊಡ್ಡ ಗುಣ ಅದು. ಈ ಕ್ಷೇತ್ರಕ್ಕೆ ಬಂದವ್ರು ಯಾರು ಏನು ಇದಾಗಿಲ್ಲ, ಎಲ್ಲ ಒಳ್ಳೇದೇ ಆಗತ್ತೆ ಹೊರತು ಯಾವ್ದು ಕೆಟ್ಟದಾಗಿಲ್ಲ.
ಮೇಡಮ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ. Bidar district Basavakalyan.
Bidar district ಇಂದ ಬರ್ತಾ ಇದ್ದೀರಾ. ನೀವು ಬೀದರಿಂದ ಬರ್ತಾ ಇದ್ದೀರಾ ಅಂದ್ರೆ ನಮ್ಮ ತಾಯಿ ಶಕ್ತಿ ಏನು ಅಂತ ಹೇಳ್ತೀರಾ?
ತಾಯಿ ಶಕ್ತಿ ತುಂಬಾನೇ ಇದೆ ಮ್ಯಾಮ್. ಅವೆಲ್ಲ ತುಂಬಾ ಸಾಲದಲ್ಲಿದ್ದೀವಿ ನಾವು. ಮೊನ್ನೆ ಇವತ್ತು 4ನೇ ವಾರ ನಂದು ಕಟ್ಟೋದು, ಕಾಯಿ ಕಟ್ಟೋದಿಲ್ಲಿ. ಎಲ್ಲ ಚೆನ್ನಾಗಿದೆ, ಎಲ್ಲ ಒಳ್ಳೇದಾಗಿದೆ. ತಾಯಿ ಮಹಿಮೆ ಅಂತೂ ಹೇಳಂಗಿಲ್ಲ. ನಾವು ಅದಕ್ಕೆ ಬೀದರಿಂದ ಬರ್ತೀವಿ. 4ನೇ ವಾರ ಇದು ನಮ್ದು ಬರೋದು.
ನೀವು ಇಲ್ಲಿಗೆ ಬರಕ್ಕೂ ಮುಂಚೆ ಹೆಂಗಿತ್ತು ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ಇಲ್ಲಿಗೆ ಬಂದಾದ್ಮೇಲೆ ಹೇಗಾಗಿದೆ?
ಹೌದು, ನಮ್ಗೆ ಬರಕ್ಕಿಂತ ಮುಂಚೆ ತುಂಬಾನೇ ಸಾಲ ಇತ್ತು. ಇವಾಗ ಬಂದ್ಮೇಲೆ ನಮ್ಗೆ ಒಂದ್ ಸಾಲನೂ ಇಲ್ದಂಗ ಆಗಿದೆ. 4ನೇ ಕಾಯಿ ಕಟ್ತಾ ಇದ್ದೀವಿ ನಾವು ಇವಾಗ. ಎಲ್ಲ ಒಳ್ಳೇದಾಗಿದೆ, ದೇವರೆಲ್ಲ ತೋರಿಸಿದ್ದಾರೆ.
ನಾಲ್ಕನೇ ಕಾಯಲ್ಲಿ ತಾಯಿ ಚಮತ್ಕಾರ ತೋರಿಸ್ಬಿಟ್ಟಿದ್ದಾರೆ.
ನೀವ್ ಎಷ್ಟನೇ ಸಲ ಬರ್ತಾ ಇದ್ದೀರಾ ಮೇಡಮ್?
ನಾನು ಫಸ್ಟ್ ಟೈಮ್ ಬಂದಿರೋದು.
ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಹೌದು, ನಾವು ಬೀದರ್ ಡಿಸ್ಟಿಕ್. ಮನ್ಸು ತುಂಬಾ ಶಾಂತಿ ಸಿಗ್ತದೆ.
ತುಂಬಾ ಚೆನ್ನಾಗಿದೆ ಇಲ್ಲಿಂದ ವಾತಾವರಣ ನೋಡಿದ್ರೆ ಮನೆಗೂ ಹೋಗಕ್ ಮನ್ಸಾಗಲ್ಲ. ಅನ್ನ ದಾಸೋಹ ಏನು ಎಲ್ಲೂ ಕೊಡೋದಿಲ್ಲ, ಅಷ್ಟು ಚೆನ್ನಾಗಿ ಕೊಡ್ತಾರೆ. ಎಲ್ಲ ಹೊಟ್ಟೆ ತುಂಬಾ ನೀವು ಎಷ್ಟು ಬೇಕಾದ್ರೂ ಅಷ್ಟು ಸಲ ತಗೋಬಹುದು.
ಜೊತೆಗೆ ತುಪ್ಪ ಬೇರೆ ಬಡಿಸ್ತಾರೆ ಮೇಡಮ್.
ಬಡಿಸ್ತಾ ಇದ್ದಾರೆ. ಹೌದು, ಎಲ್ಲೂ ಇಲ್ಲ ಈ ತರ ದರ್ಶನ ನಾನು ಎಲ್ಲೂ ನೋಡೇ ಇಲ್ಲ ತಾಯಿನ.
ನಾವು ಪುಣ್ಯವಂತರು ಈ ಭೂಮಿಗೆ ಬರ್ಬೇಕಾದ್ರೆ.